ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ kunabi brothers ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ನಾವು ಮೊರಾರ್ಜಿ ಪರೀಕ್ಷೆ ಹಾಗೂ ಇನ್ನಿತರೆ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ ಪರಿಸರ ಅಧ್ಯಯನದ ಮಾದರಿ ಪ್ರಶ್ನೆಗಳ ಒಂದು ವಿಡಿಯೋ ಸರಣಿಯನ್ನು ನೋಡೋಣ. ಹಾಗೆ ಈ ಒಂದು ವಿಡಿಯೋ ಸರಣಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ. ಬಸ್ಸು, ಕಾರು, ಲಾರಿ ಚಲಿಸಲು ನಾನು ಬೇಕು, ನಾನು ತಯಾರಾಗಲು ಸಾವಿರಾರು ವರ್ಷಗಳು ಬೇಕು, ಭೂಮಿಯೊಳಗಿನಿಂದ ನನ್ನನ್ನು ತೆಗೆಯಬೇಕು, ನಾನು ಯಾರು? ಆಪ್ಷನ್ ಎ ಪೆಟ್ರೋಲಿಯಂ, ಬಿ ಗಾಳಿ, ಸಿ ಕಬ್ಬಿಣ, ಡಿ ಬೆರಣಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪೆಟ್ರೋಲಿಯಂ. ಅಂದರೆ ಯಾಕೆಂದರೆ ಇಂಧನ ಬೇಕು, ಹೌದಾ? ಬಸ್ಸು, ಕಾರು, ಲಾರಿ ಚಲಿಸಲಿಕ್ಕೆ ಇಂಧನಗಳು ಬೇಕು, ತಯಾರಾಗಲಿಕ್ಕೆ ಸಾವಿರಾರು ವರ್ಷಗಳೇ ಬೇಕು. ಅದ್ಯಾವುದು? ಪೆಟ್ರೋಲಿಯಂ. ಎರಡನೇ ಪ್ರಶ್ನೆ ನೋಡಿ. ವೃಕ್ಷಮಾತೆ ಎಂದು ಕರೆಯಲ್ಪಡುವ ಕರ್ನಾಟಕದ ಮಹಿಳೆ ಯಾರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾಲು ಮರದ ತಿಮ್ಮಕ್ಕ, ಬಿ ಜಾನಪದ ಸಿರಿಯಜ್ಜಿ, ಸಿ ಲೀಲಾವತಿ, ಡಿ ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಆಪ್ಷನ್ ಎ ಸಾಲು ಮರದ ತಿಮ್ಮಕ್ಕ. ಇವಳನ್ನು ವೃಕ್ಷಮಾತೆ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಗುಣಾತ್ಮಕ ಶಿಕ್ಷಣ ನೀಡುವ ಉದ್ದೇಶಕ್ಕಾಗಿ ಸರ್ಕಾರ ಹಮ್ಮಿಕೊಂಡಿರುವಂತಹ ಯೋಜನೆ ಯಾವುದು? ಆಪ್ಷನ್ ಎ ರೋಜ್ಗಾರ್ ಯೋಜನೆ, ಬಿ ಆಶ್ರಯ ಯೋಜನೆ, ಸಿ ಸರ್ವಶಿಕ್ಷಣ ಅಭಿಯಾನ, ಡಿ ಗ್ರಾಮ ಸಮೃದ್ಧಿ ಯೋಜನೆ. ಸರಿಯಾದ ಉತ್ತರ ಪ್ರಾಥಮಿಕ ಹಂತದಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಒಂದು ಯೋಜನೆ ಯಾವುದಂತಂದರೆ ಆಪ್ಷನ್ ಸಿ ಸರ್ವಶಿಕ್ಷಣ ಅಭಿಯಾನ ಸರಿಯಾದ ಉತ್ತರ. ಯಾವುದು? ಸರ್ವಶಿಕ್ಷಣ, ಆಪ್ಷನ್ ಸಿ ಸರಿಯಾದ ಉತ್ತರ, ಸರ್ವಶಿಕ್ಷಣ ಅಭಿಯಾನ. ಮುಂದಿನ ಪ್ರಶ್ನೆ, ಲತಾ ಮಂಗೇಶ್ಕರ್ ರವರು ಪ್ರತಿನಿಧಿಸುವ ಕ್ಷೇತ್ರ, ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಗೈದಿದ್ದಾರೆ? ಆಪ್ಷನ್ ಎ ಶಿಕ್ಷಣ, ಬಿ ಆರೋಗ್ಯ, ಸಿ ಸಂಗೀತ, ಡಿ ಸಮಾಜ ಸೇವೆ. ಲತಾ ಮಂಗೇಶ್ಕರ್ ಇವರು ಸಂಗೀತ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಲತಾ ಮಂಗೇಶ್ಕರ್ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? Option A Chandra, B Budha, C Phobos, D Aryabhata. ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಸರಿಯಾದ ಉತ್ತರ, ಸಾರಿ ಚಂದ್ರ ಸರಿಯಾದ ಉತ್ತರ. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಆಪ್ಷನ್ ಎ ಚಂದ್ರ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ.
ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು? Option A Yuri Gagarin, B Kalpana Chawla, C Bachendri Pal, D Neil Armstrong. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲ್ ಆರ್ಮ್ಸ್ಟ್ರಾಂಗ್. ಇವರು ಚಂದ್ರನ ಮೇಲೆ ಕಾಲಿಟ್ಟಂತಹ ಮೊದಲ ವ್ಯಕ್ತಿಯಾಗಿದ್ದಾರೆ. ನೆಕ್ಸ್ಟ್ ಕ್ವಶನ್, ವಸ್ತುಗಳ ಒಣಗುವಿಕೆಯಲ್ಲಿ ಕಂಡುಬರುವ ಶಕ್ತಿಯ ರೂಪಾಂತರ. ಆಪ್ಷನ್ ಎ ಸೌರಶಕ್ತಿ ಉಷ್ಣಶಕ್ತಿ, ಬಿ ಸ್ನಾಯುಶಕ್ತಿ ಶಬ್ದಶಕ್ತಿ, ಸಿ ವಿದ್ಯುತ್ ಶಕ್ತಿ ಉಷ್ಣಶಕ್ತಿ, ಡಿ ಜಲಶಕ್ತಿ ವಿದ್ಯುತ್ ಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ವಸ್ತುಗಳ ಒಣಗಿಸುವಿಕೆ ಅಂತ ಕೇಳಿದರೆ ಅದೇನು ಬೇಕು? ಬಿಸಿಲು ಬೇಕು, ಹೌದಾ? ಹಾಗಾಗಿ ಏನಾಗುತ್ತೆ? ಆಪ್ಷನ್ ಎ ಸೌರಶಕ್ತಿ ಉಷ್ಣಶಕ್ತಿ ಬೇಕು. ನೆಕ್ಸ್ಟ್ ಕ್ವಶನ್ ನೋಡಿ, ರಾಗಿ, ಗೋಧಿ, ಜೋಳ, ಬ್ರೆಡ್, ಜೇನುತುಪ್ಪ ಇವುಗಳಲ್ಲಿ ಮುಖ್ಯವಾದ ಪೋಷಕಾಂಶ ಯಾವುದು? ಅಂದರೆ ಇದು ಈ ಎಲ್ಲ ಪೋಷಕಾಂಶಗಳು ಅಥವಾ ರಾಗಿ, ಗೋಧಿ, ಜೋಳ, ಬ್ರೆಡ್, ಜೇನುತುಪ್ಪ ಇವೆಲ್ಲ ಯಾವ ಪೋಷಕಾಂಶದಲ್ಲಿ ಸಿಗ್ತವೆ? Option A carbohydrate, B lipid, C protein, D ನೀರಿನಾಂಶ. ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬೋಹೈಡ್ರೇಟ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಜೀವಜಲ ಎಂದು ಕರೆಯಲ್ಪಡುವ ಸಂಪನ್ಮೂಲ ಯಾವುದು? ಆಪ್ಷನ್ ಎ ನೀರು, ಬಿ ಖನಿಜ, ಸಿ ತಂಪು ಪಾನೀಯ, ಡಿ ಗಾಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀರು. ಇದು ಸಹ ಲಾಸ್ಟ್ ಟೈಮ್ ಕ್ವಶನ್ ಆಗಿತ್ತು. ಹಾಗಾಗಿ ನೀರನ್ನು ಜೀವಜಲ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್, ವಾಹನಗಳ ಚಲನೆಗೆ ಬೇಕಾಗುವ ಶಕ್ತಿ ಯಾವುದು? ಆಪ್ಷನ್ ಎ ಪವನ ಶಕ್ತಿ, ಬಿ ಇಂಧನ ಶಕ್ತಿ, ಸಿ ಸೌರಶಕ್ತಿ, ಡಿ ಜೈವಿಕ ಶಕ್ತಿ. ವಾಹನಗಳು ಚಲಿಸಲಿಕ್ಕೆ ಪೆಟ್ರೋಲ್, ಡೀಸೆಲ್ ಬೇಕು, ಹೌದಾ? ಹಾಗಾಗಿ ಇದು ಯಾವ ಶಕ್ತಿ ಬೇಕು? ಇಂಧನ ಶಕ್ತಿ ಬೇಕು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಹೆಚ್ಚಿನ ಜೀವಿತಾವಧಿಯನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಆಕಳು, ಬಿ ಮನುಷ್ಯ, ಸಿ ಆಮೆ, ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆಮೆ. ಇದು 150 ವರ್ಷ, ಅಂದರೆ ಅತಿ ಹೆಚ್ಚು ಜೀವಿತಾವಧಿಯನ್ನು ಹೊಂದಿರುವಂಥ ಪ್ರಾಣಿಯಾಗಿದೆ. ನೆಕ್ಸ್ಟ್ ಕ್ವಶನ್, ವಾಯುವಿನಲ್ಲಿ ಕಣಗಳು ಜೋಡಿಸಲ್ಪಟ್ಟಿರುವ ರೀತಿ. ಆಪ್ಷನ್ ಎ ವಿರಳವಾಗಿ, ಬಿ ಒತ್ತೊತ್ತಾಗಿ, ಸಿ ಕ್ರಮವಾಗಿ, ಡಿ ತೆಳುವಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ವಿರಳವಾಗಿ. ವಾಯುವಿನಲ್ಲಿ ಕಣಗಳು ವಿರಳವಾಗಿ ಜೋಡಿಸಲ್ಪಟ್ಟಿರುತ್ತವೆ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇದುವರೆಗೂ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಯಾರು ಜಾಯ್ನ್ ಆಗಿಲ್ಲ ಅಲ್ಲಿ ಜಾಯ್ನ್ ಆಗಿ ನಿಮಗೆ ಸಾಕಷ್ಟು ಥರ ಕ್ವಶನ್ ಪೇಪರ್ಗಳ ನೋಟ್ಸ್ಗಳು ಸಿಗ್ತವೆ. ನೆಕ್ಸ್ಟ್ ಕ್ವಶನ್, ಮರುಭೂಮಿಯ ಹಡಗು ಎಂದು ಕರೆಯಲ್ಪಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಒಂಟೆ, ಬಿ ಆನೆ, ಸಿ ಜಿರಾಫೆ, ಡಿ ಗೇಂಡಾಮೃಗ. ಸರಿಯಾದ ಉತ್ತರ ಆಪ್ಷನ್ ಎ ಒಂಟೆ. ಒಂಟೆಯನ್ನು ನಾವು ಮರುಭೂಮಿಯ ಹಡಗು ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಕ್ವಶನ್, ನೋಟ್ಗಳನ್ನು ಮುದ್ರಿಸಲು ಅವಕಾಶ ಹೊಂದಿರುವ ಏಕೈಕ ಬ್ಯಾಂಕ್ ಯಾವುದು? Option A SBI, B SBH, C SBM, D RBI. ಯಾವುದು ಸರಿಯಾದ ಉತ್ತರ? Option D RBI, Reserve Bank of India ಅಂತಂತ ಹೇಳ್ತಾರೆ. RBI ನೋಟುಗಳನ್ನು ಮುದ್ರಿಸಲು ಅವಕಾಶವನ್ನು ಹೊಂದಿರುವಂತಹ ಬ್ಯಾಂಕ್ ಆಗಿದೆ RBI. Next question, ವಂಶವೃಕ್ಷವು ಕುಟುಂಬದ ಡ್ಯಾಶ್ ಮಾಹಿತಿಯನ್ನು ನೀಡುತ್ತದೆ. ಆದಾಯ, ಬಿ ಶಿಕ್ಷಣ, ಸಿ ಸಂಬಂಧ, ಡಿ ಕೆಲಸ. ವಂಶವೃಕ್ಷವು ಕುಟುಂಬದ ಸದಸ್ಯರ ಸಂಬಂಧ ಮಾಹಿತಿಯನ್ನು ನೀಡುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸ್ವಂತ ಜಮೀನು ಹೊಂದದೆ ತಮ್ಮ ಜೀವನ ಸಾಗಿಸಲು ಬೇರೆಯವರ ಜಮೀನಿನಲ್ಲಿ ಕೆಲಸ ಮಾಡುವವರು. ಆಪ್ಷನ್ ಎ ಕಾರ್ಮಿಕರು, ಬಿ ಕೂಲಿ ಕೆಲಸಗಾರರು, ಸಿ ಕೃಷಿ ಕಾರ್ಮಿಕರು, ಡಿ ಕಟ್ಟಡ ಕಾರ್ಮಿಕರು. ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷಿ ಕಾರ್ಮಿಕರು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ವಾಯುವೊಂದು ಡ್ಯಾಶ್ ಆಗಿದೆ. ಮೂಲವಸ್ತು, ಸಂಯುಕ್ತ ವಸ್ತು, ಮಿಶ್ರಣ, ರಾಸಾಯನಿಕ ವಸ್ತು. ವಾಯು ಒಂದು ಮಿಶ್ರಣ ವಸ್ತುವಾಗಿದೆ, ಮಿಶ್ರಣವಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? Option A Edmund Hillary, B Tenzing Norgay, C Bachendri Pal, D Kalpana Chawla. ಸರಿಯಾದ ಉತ್ತರ ಆಪ್ಷನ್ ಸಿ ಬಚೇಂದ್ರಿ ಪಾಲ್. ಇದೇ ಥರ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ತರಗತಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕನ್ನು ಮಾಡಿ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ? ಆಪ್ಷನ್ ಎ 121 ಕೋಟಿ, ಬಿ 120 ಕೋಟಿ, ಸಿ 121 ಸಹಸ್ರ ಕೋಟಿ, ಡಿ 121 ಲಕ್ಷ ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಎ 121 ಕೋಟಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ವರ್ಷ? ಆಪ್ಷನ್ ಎ 1950, 1947, ಸಿ 1941, ಡಿ 1948. ತುಂಬ ಈಸಿ ಇದೆ ಕ್ವಶನು. ಯಾವಾಗ? ಆಗಸ್ಟ್ 15, 1947. ಅಂದರೆ ಇಲ್ಲಿ ಆಪ್ಷನ್ದೊಳಗೆ ಇಸ್ವಿ ಮಾತ್ರ ಇದೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.